ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು, ಬೀಳು, ಭೂತ, ವರ್ತಮಾನ, ಭವಿಷ್ಯ ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಒಂದು ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸವನ್ನು ಪರಿಗಣಿಸಿ ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics, politiciansinindia.com ಮತ್ತು ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಬಳ್ಳೂರು ಗ್ರಾಮ ಪಂಚಾಯಿತಿಯ ಎರಡನೇ ಬಾರಿ ಆಯ್ಕೆಯಾಗಿರುವಂತಹ ಗ್ರಾಮ ಪಂಚಾಯಿತಿಯ ಸದಸ್ಯರು, ಸರಿಸುಮಾರು ಒಂದು 25ರಿಂದ ಒಂದು 30 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಒಂದು ಸಮಾಜ ಸೇವಕರು ಹಾಗೂ ಗಡಿನಾಡು ಕನ್ನಡ ಜಾಗೃತಿ ವೇದಿಕೆ ಈ ಒಂದು ಸಂಸ್ಥೆಯಲ್ಲಿ ಕೂಡ ಇದ್ದು ಹಲವಾರು ಹೋರಾಟಗಳು ಮಾಡ್ಕೊಂತ ಇದುವರೆಗೂ ಸಹ ಮಾಡ್ಕೊಂತ ಬರ್ತಾ ಇದ್ದಾರೆ ಈ ಒಂದು ಭಾಗದಲ್ಲಿ. ಮತ್ತೆ ಸರಿಸುಮಾರು ಫಸ್ಟಿಂದಲೂ ಈ ಒಂದು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿ ಕಾಂಗ್ರೆಸ್ ಪಕ್ಷದಲ್ಲೇ ಗುರುತಿಸಿಕೊಂಡು ಈ ಭಾಗದ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ನಾರಾಯಣಸ್ವಾಮಿ .ಪಿ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಸರ್ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ ಸರ್.
ಸರ್, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಅಂತ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ಸರ್, ನಮ್ಮದು ನನಗೆ ಇವಾಗ 56 ವರ್ಷ. ನಾನೊಂದು 20 ವರ್ಷದಿಂದ ಹಿಂದೆನೇ 20 ವರ್ಷದ ಹುಡುಗನಾಗಿರ್ಬೇಕಾದ್ರೆ ನಾವು ಕನ್ನಡ ಜಾಗೃತಿ ವೇದಿಕೆ ಅಂತೇಳಿ ಒಂದು ಸಂಘಟನೆಯನ್ನು ಕಟ್ಕೊಂಡು ನಾನು, ಮಂಜುನಾಥ ದೇವು, ನಮ್ಮೆಲ್ಲ ಸಂಗಡಿಗರು ಕನ್ನಡದ ಹೋರಾಟಗಳ ಬಗ್ಗೆ ಹಾಗೂ ಜನಗಳಿಗೆ ಒಂದು ರಕ್ತದಾನ ಶಿಬಿರ, ಮತ್ತು ಒಂದು ಈ ಯಾವುದು ಈ ಕ್ಯಾನ್ಸರ್ ಇದಂಥ ಒಂದು ಪೀಡಿತರಿಗೆ, ರೋಗಿಗಳಿಗೆ ಸಹಾಯ ಮಾಡ್ತಕ್ಕಂಥದ್ದು.
ಪೀಡಿತ ರೋಗಿಗಳಿಗೆ.
ಆಮೇಲೆ ಕನ್ನಡ ಇದು ಬಂದು ನಮ್ಮ ಕನ್ನಡ ರಾಜ್ಯೋತ್ಸವ ಸಂದರ್ಭಗಳಲ್ಲಿ ರೋಗಿಗಳಿಗೆ ಹಣ್ಣು, ಆಮೇಲೆ ಬೆಡ್ಡು, ಇತರ ವಸ್ತುಗಳನ್ನು ನೀಡುವಂಥ ಒಂದು ಕಾಯಕ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಈ ಒಂದು ವಿಶೇಷ ಅಂಗವಿಕಲ ಚೇತನರಿಗೆ ಸೈಕಲ್ಗಳು ಕೊಡ್ತಕ್ಕಂಥದ್ದು, ಅವರಿಗೆ ಏನು ಬೇಕೋ ಎಲ್ಲ ಒಂದು ಯಾವ ಥರ ಅವರ ಒಂದು ಸ್ಥಿತಿಯನ್ನು ಅರಿತು ಅವ್ರಿಗೆ ನೀಡ್ತಕ್ಕಂಥ ಒಂದು ಕಾಯಕದಲ್ಲಿ ಯಾವತ್ತಿಂದ ನಾವು ನಿರತರಾಗ್ತಾ ಇದ್ದೀವಿ, ನಿರತ ಮಾಡಿಕೊಂಡೇ ಬರ್ತಾ ಇದ್ದೀವಿ, ಆ ಸೇವೆಯನ್ನು ಸಲ್ಲಿಸ್ಕೊಂಡೇ ಬರ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಅದನ್ನು ಗಮನಿಸಿದಂಥ ಈ ನಮ್ಮೂರಿನ ಜನತೆ, ನೀವು ಮೆಂಬರ್ ಆದರೆ ಇನ್ನೂ ಒಂದು ಒಳ್ಳೆ ಸದಸ್ಯರಾದರೆ ಇನ್ನೂ ಒಂದು ಒಳ್ಳೆ ಕಾರ್ಯಗಳನ್ನು ಮಾಡ್ಬೋದು, ಒಳ್ಳೆ ಕೆಲಸಗಳನ್ನು ನಮ್ಮ ಹಳ್ಳಿಗೆ ನಿರ್ವಹಿಸ್ಬೋದು ಅಂತ ಹೇಳ್ಬಿಟ್ಟು ನಮ್ಮನ್ನು 2 ಸಾರಿ ಮೆಂಬರ್ ಸಹ ಮಾಡಿದ್ದಾರೆ.
ಹ್ಮ್.
ಅದೇ ರೀತಿಯಾಗಿ ಎಲ್ಲ ಒಂದು ಕಾರ್ಯಗಳನ್ನು ನಮ್ಮೂರಿನ ಒಂದು ಜನತೆಗೆ ಏನು ಅವಶ್ಯಕವಾಗಿದೆ ಮೂಲಭೂತ ಸೌಕರ್ಯಗಳನ್ನು ನೀಡ್ತಾ ಬಂದಿದ್ದೀವಿ.
ಸರ್, ಸರಿಸುಮಾರು ತಾವು ಒಂದು 25 ವರ್ಷಗಳಿಂದ 30 ವರ್ಷ ಒಂದು ಸಮಾಜ ಸೇವೆ ಮಾಡಿ ಈ 2 ಬಾರಿ ಗ್ರಾಮ ಪಂಚಾಯಿತಿಯ ಚುನಾಯಿತ ಸದಸ್ಯರಾಗಿದ್ದೀರಾ ಸತತವಾಗಿ.
ಹೌದು. ಹೌದು ಸರ್. ಹೌದು ಸರ್.
ಈ ಒಂದು ನಿಮ್ಮ ಒಂದು ಕ್ಷೇತ್ರದ ಜನ, ನಿಮ್ಮ ಒಂದು ಮತದಾರರು ನಿಮ್ಮನ್ನು ಕೇಳದೆ ಮೂಲಭೂತ ಸೌಕರ್ಯ, ಮೂಲಭೂತ ಸೌಕರ್ಯ ಕುಡಿಯ ನೀರು, ರಸ್ತೆ, ಚರಂಡಿ, ಬೀದಿ ದೀಪಗಳ ವ್ಯವಸ್ಥೆ.
ಹೌದು ಸರ್. ಹೌದು, ಅಷ್ಟೇ ಸರ್.
ಈ ಒಂದು ವ್ಯವಸ್ಥೆ ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವ ರೀತಿ ಇದೆ ಮತ್ತೆ ನಿಮ್ಮ ಒಂದು ವಾರ್ಡಲ್ಲಿ, ನಿಮ್ಮ ಒಂದು ಊರಲ್ಲಿ ನೀವು ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ರ ಸರ್?
ಸರ್, ಇವಾಗ ನೀವು ನೋಡ್ಬೋದು ನಮ್ಮೂರಲ್ಲಿ ಇವಾಗ ನಾವು ಏನಾದರೂ ಸಿಮೆಂಟ್ ರಸ್ತೆ ಹಾಕಬೇಕು ಅಂತಂದರೆ ಹುಡ್ಕಾಡಬೇಕು ಹೋಗಿ, ಆ ಮಟ್ಟಕ್ಕೆ ನಾವು ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ನಾವು ಮೊದಲು ಮೆಂಬರ್ ಆಗಿರ್ಬೇಕಾದ್ರೆ ಎಲ್ಲ ಜಲ್ಲಿ ಮತ್ತು ಮಣ್ಣು ರೋಡ್ ಮಾಡಿದ್ವಿ.
ಹ್ಮ್
ಈ ಸಾರಿ ಮೆಂಬರ್ ಆದಾಗ ಎಲ್ಲ ರಸ್ತೆಗಳಿಗೂ ಎಲ್ಲ ಬೀದಿಗಳಿಗೂ ಸಿಮೆಂಟ್ ರಸ್ತೆಗಳು ಮಾಡಿಸಿದ್ದೀವಿ.
ಹ್ಮ್
ಅದೇ ಕುಡಿಯೋ ನೀರಿನ ಸಮಸ್ಯೆ ಭಾಳ ಇತ್ತು ನಮ್ಮೂರಲ್ಲಿ.
ಹ್ಮ್ ಹ್ಮ್ ಹ್ಮ್
ಭಾಳ ಕುಡಿಯೋ ನೀರಿನ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಬೋರ್ವೆಲ್ಗಳನ್ನು ಹಾಕಿಸಿ ಆ ಸ್ಟೀಲ್ ಪೈಪ್ಗಳ ಮುಖಾಂತರ ಎಲ್ಲ ಪ್ರತಿಯೊಂದು ಮನೆಗೂ ನಲ್ಲಿಯನ್ನು ಹಾಕಿಸುವ ಮುಖಾಂತರ ನೀರಿನ ಸಮಸ್ಯೆಯನ್ನು ಬಗೆಹರಿಸಿದ್ದೀವಿ. ಎರಡನೇದು, ಬೀದಿ ದೀಪಗಳ ಅವಶ್ಯಕತೆ ಬಹಳ ಇತ್ತು.
ಹ್ಮ್
ಪ್ರತಿಯೊಂದು ಮನೆ ಹತ್ರನೂ ಇವತ್ತು ನಮ್ಮ ರಾತ್ರಿ ಸಂದರ್ಭದಲ್ಲಿ ನೋಡಿದ್ರೆ ಎಲ್ಲ ಮನೆಗಳ ಹತ್ರನೂ ಬೀದಿ ದೀಪ ಇವತ್ತು ಪ್ರಜ್ವಲಿಸೋದು ನೀವು ಸಹ ನೋಡ್ಬೋದು.
ಹ್ಮ್
ಅದೇ ರೀತಿಯಾಗಿ ಮೂಲಭೂತ ಸೌಕರ್ಯಗಳ ಮೊದಲ ಆದ್ಯತೆಯನ್ನು ಕೊಟ್ಟು ನಮ್ಮೂರಿನಲ್ಲಿ
ಹ್ಮ್ ಹ್ಮ್ ಹ್ಮ್
ಒಂದು ಶೌಚಾಲಯಗಳನ್ನು ಅವ್ರಿಗೆ ಒಂದು ಅವೇರ್ನೆಸ್ಸನ್ನು ನೀಡಿ ಎಲ್ಲ ಮನೆಗಳು ಪ್ರತಿಯೊಂದು ಮನೆಯಲ್ಲೂ ಶೌಚಾಲಯ ಇರೋ ಥರ ನೋಡ್ಕೊಂಡಿದ್ದೀವಿ.
ಹ್ಮ್
ಇವತ್ತು ಯಾವ ಮನೆಯಲ್ಲೂ ಇವತ್ತು ಹೊರಗಡೆ ಹೋಗೋಂಥ ಸಂದರ್ಭ ನಮ್ಮ ಗ್ರಾಮದಲ್ಲಿ ಇಲ್ಲ ಸರ್. ಆ ಥರ ಒಂದು ಕೆಲಸಗಳನ್ನು ನಿರ್ವಹಿಸಿದ್ದೀವಿ.
ಹ್ಮ್. ಸರ್, ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹೌದು ಸರ್.
ನೀವು ಒಂದು 2 ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಶಾಲೆಗಳ ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಮತ್ತೆ ತಾವೊಬ್ರು ಎಜುಕೇಟೆಡ್ ಆಗಿ ಶಿಕ್ಷಣಕ್ಕೆ ನಿಮ್ಮ ಆದ್ಯತೆ ಏನಿದೆ
ಹೌದು ಸರ್. ಮೊದಲು ಮೂಲಭೂತ ಸೌಕರ್ಯ ಹೇಗೆ ಶಿಕ್ಷಣ ಅದೇ ಥರ ಸರ್. ಒಬ್ಬ ಮನುಷ್ಯನಿಗೆ ಈ ಸಮಾಜದಲ್ಲಿ ಬಾಳಿ ಬದುಕಬೇಕಂತಂತಂದರೆ ಬಹಳ ಮುಖ್ಯವಾದಂಥ ಬಹಳ ಮುಖ್ಯವಾಗಿರೋದು ನಮಗೆ ವಿದ್ಯೆ, ಎಜುಕೇಷನ್.
ಹ್ಮ್ ಎಜುಕೇಶನ್.
ಇದಕ್ಕೆ ನಾವು ನೀವು ನೋಡ್ಬೋದು, ನಮ್ಮೂರು ಶಾಲೆ ಯಾವ ಥರ ಚಿಕ್ಕ ಶಾಲೆ ಇತ್ತು, ಒಂದು ಪ್ರೈಮರಿ ಸ್ಕೂಲ್. ಇವತ್ತು 2 ಬಿಲ್ಡಿಂಗನ್ನು ಮಾಡಿದ್ದೀವಿ. ಅದೇ ರೀತಿ ಅರಳ್ಳಿಯಲ್ಲೂ ನಮ್ಮ ಒಂದು ಬಳ್ಳೂರು ಪಂಚಾಯತಿಗೆ 5 ಊರುಗಳು ಬರ್ತವೆ. 5 ಊರುಗಳಲ್ಲೂ ಸಾಕಷ್ಟು ಒಂದು ಗೌರ್ಮೆಂಟ್ ಶಾಲೆಗಳ ಉನ್ನತಿಗೆ ನಾವು ಶ್ರಮಿಸಿದ್ದೀವಿ. ಇವತ್ತು ಬಳ್ಳೂರಲ್ಲಿ 260 ಮಕ್ಕಳು ಓದ್ತಾ ಇದ್ದಾರೆ. ಆ ಶಾಲೆಗೆ ಬಹಳ ಒಂದು ಕೊಡುಗೆಗಳನ್ನು ಕೊಟ್ಟು ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ಎಲ್ಲಿ ಶಿಕ್ಷಕರಿಲ್ಲವೋ ಆ ಜಾಗಕ್ಕೆ ನಾವು ನಮ್ಮ ಪಂಚಾಯತಿ ಕಡೆಯಿಂದನೇ ಅವರಿಗೆ ದಿನದ ತಿಂಗಳ ಸಂಬಳವನ್ನು ಕೊಟ್ಟು ಶಿಕ್ಷಕರನ್ನು ಸಹ ನೇಮಕ ಮಾಡಿ ಒಂದು ವಿದ್ಯೆಗೆ ನಾವು ಸಹಕಾರ ಕೊಡ್ತಾ ಇದ್ದೀವಿ ಸರ್.
ಸರ್, ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಮತ್ತೆ ಜನ ಇನ್ನೊಂದು ಅವಕಾಶ ಕೂಡ ಕೊಡ್ಬೋದು. ಈಗ ಹಾಲಿ ಇರುವಂತಹ ಸಂದರ್ಭದಲ್ಲಿ ನಿಮಗೆ ಇನ್ನೂ 1.5 ವರ್ಷ ಅವಧಿ ಉಳಿದಿದೆ, ಬಾಕಿ ಇದೆ. ಈ ಒಂದು ಅವಧಿಯಲ್ಲಿ ಏನೆಲ್ಲ ಮುಂದಿನ ಆಲೋಚನೆಗಳು ಇಟ್ಕೊಂಡಿದ್ದೀರಾ ಸರ್? ಇನ್ನು ನಿಮ್ಮ ಗ್ರಾಮಕ್ಕೆ ಏನೇನೆಲ್ಲ ಕೆಲಸ ಬೇಕಾಗಿದೆ, ಯಾವ್ಯಾವ ಮುಖ್ಯವಾಗಿ ಇದು ಫಸ್ಟ್ ಆದ್ಯತೆ ಕೊಟ್ಟು ಮಾಡ್ಬೇಕಂತ ಯೋಚನೆ ಇದೆ ಸರ್?
ಸರ್, ಮೊದಲ ಆದ್ಯತೆ ಒಂದು ಸ್ವಲ್ಪ ಮೋರಿ ಕೆಲಸಗಳು ಉಳ್ಕೊಂಡಿದೆ, ಫಸ್ಟು ಅದಕ್ಕೆ ಆದ್ಯತೆ ಕೊಡಬೇಕು. ಇವತ್ತು ಮಳೆ ಬಿದ್ದಂಥ ಸಂದರ್ಭಗಳಲ್ಲಿ ಸ್ವಲ್ಪ ರೋಡ್ ಮೇಲೆ ನೀರುಗಳು ಹೋಗ್ತಾ ಇದೆ, ರೋಡ್ಗಳು ಹಾಳಾಗ್ತದೆ. ಫಸ್ಟು ಆ ಮೋರಿ ಸಮಸ್ಯೆ, ಮೋರಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಫಸ್ಟು ಅದನ್ನ ನಿರ್ಮೂಲನೆ ಮಾಡಬೇಕು. ಅದೇ ರೀತಿ ನಾವು ಸ್ಯಾನಿಟರಿ ಒಂದು ಮಾಡ್ಬೇಕಂತ ಬಹಳ ಒಂದು ಆಸೆ ಇಟ್ಕೊಂಡಿದ್ದೀವಿ. ಅದೇ ರೀತಿ ಒಂದು ಅಂಬೇಡ್ಕರ್ ಭವನಕ್ಕೆ ಒಂದು ಕಾಂಪೌಂಡ್ ಸಹ ನಿರ್ಮಾಣ ಮಾಡಬೇಕು. ಅಲ್ಲಿ ಒಂದು ಸ್ವಲ್ಪ ಬೇರೆ ಚಟುವಟಿಕೆಗಳೆಲ್ಲ ನಡೀತವೆ, ಅದನ್ನ ಒಂದು ಅಡ್ಗಾಲ ಹಾಕಬೇಕು. ಆಮೇಲೆ ಅದೇ ರೀತಿ ಸ್ಕೂಲ್ ಕಾಂಪೌಂಡ್ಗೆ ಆಲ್ರೆಡಿ ಎಲ್ಲ ಅಪ್ರೂವಲ್ ಆಗಿದೆ, ಮೆಟೀರಿಯಲ್ ಸಹ ಹೊಡಿಸಿದ್ರೆ ಆ ಸ್ಕೂಲ್ ಕಾಂಪೌಂಡ್ ಒಂದು ಮಾಡಿಕೊಡ್ಬೇಕು. ಇದು ನಮ್ಮ ಮುಂದೆ ನಮ್ಮ ಹಳ್ಳಿಯಲ್ಲಿ. ಆಮೇಲೆ ಕೊಡ್ಲಿಪುರದಿಂದ ಭಕ್ತಿಪುರದವರೆಗೂ ರೋಡ್ ಮಣ್ಣು ರೋಡ್ ಮಾಡಿಸಿಟ್ಟಿದ್ದೀವಿ, ಅದು ಮುಚ್ಚೋಗಿತ್ತು. ಅದಕ್ಕೆ ನಾವು ಜಿಲ್ಲಿ ಅಥವಾ ಸಿಮೆಂಟ್ ರೋಡನ್ನು ಮಾಡಿಸುವಂಥ ಒಂದು ಕಾಯಕ ಮುಂದುವರ್ಸ್ಬೇಕು ಸರ್ ಮುಂದಿನ ದಿನಗಳಲ್ಲಿ.
ಸರ್, ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ವರ್ಷಗಳಿಂದ ಗುರುತಿಸ್ಕೊಂಡಿದ್ದೀರಾ, ಇದರಲ್ಲೇ ಒಂದು ಮುಖಂಡರಾಗಿ ಈ ಭಾಗದ ಕೆಲಸವನ್ನು ಮಾಡ್ತಾ ಇದ್ದೀರಾ.
ಹೌದು ಸರ್. ಹೌದು
ನಿಮ್ಮ ಪಕ್ಷದ ಬಗ್ಗೆ ಏನ್ ಮಾಹಿತಿಯನ್ನು ವ್ಯಕ್ತಪಡಿಸಕ್ಕೆ ಇಷ್ಟಪಡ್ತೀರಾ ಒಂದು ನಮ್ಮ ವೀಕ್ಷಕರಿಗೆ?
ಸರ್, ಇವತ್ತು ಪಕ್ಷದಲ್ಲಿ ನಮಗೆ ಸುಮಾರು ದಿನಗಳಿಂದ ದುಡ್ಕೊಂಡ್ ಬಂದಿರೋದ್ರಿಂದ ಆ ಪಕ್ಷದ ಎಲ್ಲ ನಮ್ಮ ಒಂದು ಕಾರ್ಯಕರ್ತರುಗಳು ಒಳ್ಳೆ ಕೆಲಸವನ್ನು ನಿರ್ವಹಿಸ್ಕೊಂತ ಬಂದಿದ್ದೀವಿ. ಇದೇ ರೀತಿ ಇನ್ನು ನಾವು ಪಕ್ಷಕ್ಕೆ ದುಡಿದು ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಇನ್ನೂ ಒಳ್ಳೆ ಅಭ್ಯರ್ಥಿಗಳನ್ನು ಒಂದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿದಲ್ಲಿ ಗೆಲ್ಲಿಸಿ ಇನ್ನೂ ಒಂದು ಜನಗಳಿಗೆ ಸೇವೆ ಮಾಡುವಂಥ ಒಂದು ಕಾಯಕವನ್ನು ನಾವು ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಪಣ ತೊಡ್ತೀವಿ ಸರ್.
ಸರ್, ತಾವು ಕನ್ನಡ ಗಡಿನಾಡು ಕನ್ನಡ ಜಾಗೃತಿ ವೇದಿಕೆಯಲ್ಲಿ ಸುಮಾರು ವರ್ಷಗಳಿಂದ ಇದರಲ್ಲಿ ಸದಸ್ಯರಾಗಿ ಹೋರಾಟಗಳನ್ನು ಮಾಡಿದ್ದೀರಾ.
ಹೌದು ಸರ್.
ಯಾವ ರೀತಿ ಹೋರಾಟಗಳು ಮಾಡಿ ಇದರಿಂದ ಪರಿಣಾಮ ಏನಾಗಿದೆ ಅಂತ ನಮ್ಮ ಒಂದು ವೀಕ್ಷಕರಿಗೆ ತಿಳಿಸಿ ಸರ್.
ಸರ್, ಸುಮಾರು ದಿನಗಳಿಂದ ನಮ್ಮದು ಗಡಿ ಭಾಗ ಆಗಿರೋದ್ರಿಂದ ಈಗ ಮೊದಲು ತಲೆದೋರೋದು ತಮಿಳುನಾಡು ಕರ್ನಾಟಕನ ಈ ಕಾವೇರಿ ನೀರಿನ ಸಂದರ್ಭದಲ್ಲಿ ನಮ್ಗೆ ಇಲ್ಲೇ ಫಸ್ಟು ಬ್ಲಾಸ್ಟ್ ಆಗೋದು ಯಾವುದೇ ಒಂದು ಸಂದರ್ಭ ಬಂದರೂ ನಮ್ಮ ಅತ್ತಿಬೆಲೆ ಗಡಿ ಭಾಗದಲ್ಲಿ.
ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ನಾವು ಸುಮಾರು ದಿನಗಳಿಂದ ಆ ಭಾಗದಲ್ಲಿ ಹೋರಾಟಗಳನ್ನು ಮಾಡಿಕೊಂಡು ಇವಾಗ ನಮ್ಮ ಹೋರಾಟದ ಒಂದು ಫಲದಿಂದ ಇವತ್ತು ಆನೇಕಲ್ಲು ಸೂರ್ಯ ಸಿಟಿ ಈ ಭಾಗಕ್ಕೆ ಕಾವೇರಿ ನದಿ ನೀರನ್ನು ಸಹ ನಾವು ತರಿಸೋದಕ್ಕೆ ಒಂದು ಮುಖ್ಯ ಕಾರಣಕರ್ತರಾಗಿದ್ದೇವೆ.
ಹ್ಮ್
ಅದೇ ರೀತಿಯಾಗಿ ಎಲ್ಲ ಒಂದು ನಮ್ಮ ಕನ್ನಡ ಭಾಷೆಗೆ ಇವತ್ತು ಮದಗಂಡಳ್ಳಿ, ಅದು ತಮಿಳುನಾಡು ಭಾಗ ಆಗಿದ್ರು ಅಲ್ಲಿ ಕನ್ನಡ ಶಾಲೆಗಳಿವೆ, ಹೊಸೂರಲ್ಲಿ ಕನ್ನಡ ಶಾಲೆ ಇದೆ.
ಹ್ಮ್ ಹ್ಮ್
ಅಲ್ಲಿ ನಾವು ಶಿಕ್ಷಕರಿಗೆ ಒಂದು ಇರೋದ್ರಲ್ಲಿ ಒಂದು ಸ್ವಲ್ಪ ನಮ್ಮ ಕೈಲಾದಷ್ಟು ಸಂಬಳಗಳನ್ನು ಕೊಡುವ ಮುಖಾಂತರ ಇವತ್ತು ಕನ್ನಡ ಅಲ್ಲಿಯೂ ಸಹ ಬೆಳೀಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾವಿವತ್ತು ಎಲ್ಲ ಒಂದು ನಮ್ಮ ಗಡಿಯಿಂದ ಆಚೆ ಬರುವಂಥ ಕನ್ನಡ ಶಾಲೆಗಳಿಗೂ ನಾವು ಭೇಟಿ ಕೊಟ್ಟು ಅಲ್ಲಿ ಒಂದು ಕನ್ನಡವನ್ನು ಬೆಳೆಸಲು ಒಂದು ಕಾರ್ಯಕ್ರಮವನ್ನು, ಒಂದು ಕಾಯಕವನ್ನು ಕೊಟ್ಟಿದ್ದೀವಿ ಸರ್.
ಹ್ಮ್. ಇನ್ನು ಸಹ ಮುಂದಿನ ದಿನಗಳಲ್ಲಿ ಹೋರಾಟಗಳು ಮುಂದುವರ್ಸ್ಕೊಂಡು ಹೋಗ್ತೀರಾ ಸರ್?
100% ಸರ್, 100ಕ್ಕೆ 100 ಭಾಗ ನಾವು ಯಾವುದೇ ಸಂದರ್ಭದಲ್ಲಿ ಕನ್ನಡ ತಾಯಿ ಸೇವೆ ಮಾಡೋಕ್ಕೆ ರೆಡಿ ಇರ್ತೀವಿ.
ಹ್ಮ್.
ಈ ಕನ್ನಡ ಒಂದು ತಾಯಿಯ ಒಂದು ಸೇವೆಗೆ ನಾವು ಸದಾ ಸಿದ್ಧರಾಗಿರ್ತೀವಿ. ಅದೇ ರೀತಿಯಾಗಿ ನಮ್ಮ ಊರಿನ ಒಂದು ಸೇವೆಗೂ ಮೂಲಭೂತ ಸೌಕರ್ಯಗಳನ್ನು ನೀಡುವ ಮುಖಾಂತರ ಎಲ್ಲ ಒಂದು ಕಾಯಕವನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಾನು ಭಾಳ ಇಷ್ಟಪಡ್ತೀನಿ ಸರ್.
ಸರ್, ನಿಮ್ಮ ಒಂದು ಕ್ಷೇತ್ರದ, ನಿಮ್ಮ ಒಂದು ಪಂಚಾಯತಿಯಾದ್ಯಂತ ಯುವಕರಿಗೆ ಮತ್ತೆ ಹಾಗೂ ನಿಮ್ಮ ತಾಲೂಕಾದ್ಯಂತ ಯುವಕರಿಗೆ ತಾವು ಸರಿ ಸುಮಾರು ಹೋರಾಟ ಮಾಡ್ಕೊಂಡೆಲ್ಲ ಬಂದಿದ್ದೀರಾ. ನೀವು ಒಂದು ಅನುಭವವುಳ್ಳ ರಾಜಕಾರಣಿ ಆಗಿರೋದ್ರಿಂದ ನಿಮ್ಮ ಯುವಕರಿಗೆ ಯಾರೀಗ ರಾಜಕಾರಣಕ್ಕೆ ಬರ್ತಿದ್ದಾರೆ ಅವರಿಗೆ ಒಂದು ಏನು ಸಂದೇಶವನ್ನು ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಮೊದಲು ವಿದ್ಯಾವಂತರಾಗಬೇಕು, ತದನಂತರ ಉದ್ಯೋಗಸ್ಥರಾಗಬೇಕು. ಆಮೇಲೆ ಎಲ್ಲ ಪಕ್ಷಗಳು, ಎಲ್ಲ ಒಂದು ಪಕ್ಷದ ಕಾರ್ಯಗಳು, ಆಮೇಲೆ ಸಮಾಜ ಸೇವೆ ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಫಸ್ಟ್ ಅವ್ರು ವಿದ್ಯಾವಂತರಾಗಬೇಕು, ಆಮೇಲೆ ಸೋಂಬೇರಿತನ ಬಿಡಬೇಕು. ಫಸ್ಟ್ ಆಫ್ ಆಲ್ ಅವರು ಫಸ್ಟು ಅವ್ರ ಬುಕ್ಗಳನ್ನು ಓದುವ ಮುಖಾಂತರ ಬುದ್ಧಿವಂತರಾಗಬೇಕು. ಅವರು ಜನಗಳನ್ನ ಒಂದಷ್ಟು ಜನನ ಅವೇರ್ನೆಸ್ ಮಾಡೋಂಥ ಒಂದು ಬುದ್ಧಿವಂತರಾದರೆ ನಮ್ಮ ಸಮಾಜ ಇನ್ನೂ ಮುಂದೆ ಹೋಗ್ತದೆ ಸರ್.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಊರಿನ ಮತದಾರರು ನಿಮ್ಮನ್ನು 2 ಬಾರಿ ಗ್ರಾಮ ಪಂಚಾಯತ್ ಚುನಾಯಿತ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್?
ಅವರಿಗೆ ನಾನು ಭಾಳ ಆಭಾರಿಯಾಗಿರ್ತೀನಿ ಸರ್. ನಮ್ಮ ಮೇಲೆ ಗೌರವ ಇಟ್ಟು, ಭರವಸೆ ಇಟ್ಟು ನಮ್ಮ ಊರಿನ ಏಳಿಗೆಗೆ ಇವರು ಶ್ರಮಿಸ್ತಾರೆ ಅನ್ನೋ ಒಂದು ಭರವಸೆ ಅವರು ಫಸ್ಟ್ ಮೂಡಿದ ಮೇಲೆ ನಮ್ಮನ್ನು ಸದಸ್ಯರಾಗಿ ಮಾಡಿದ್ದಾರೆ. ಅವರ ಒಂದು ನಂಬಿಕೆಗೆ ನಾನು ಯಾವತ್ತೂ ಚ್ಯುತಿ ತರದಿರ ನಡ್ಕೊತೀನಿ. ಅವರಿಗೆ ಭಾಳ ಆಭಾರಿಯಾಗಿದ್ದೀನಿ ಸರ್ ನಾನು.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com at social media ಪರವಾಗಿ ಸರ್ ತಮಗೆ ಧನ್ಯವಾದಗಳು.
ತಮಗೂ ಧನ್ಯವಾದಗಳು ಸರ್.